ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಸಿಂಧನೂರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಸನ್ರೈಸ್ ಕಾಲೇಜ್ ಆಫ್ ಫಾರ್ಮಸಿ ಸನ್ರೈಸ್ ಸ್ಕೂಲ್ ಆಫ್ ನರ್ಸಿಂಗ್ ಸನ್ರೈಸ್ ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಶ್ರೀಧರ್ ಪಬ್ಲಿಕ್ ಸ್ಕೂಲ್ ರೋಡ್ श्रीधर पब्लिक स्कूल शांति नगर के कैंप वन स्कूल मेनी कैंपी ऑपर्चुनिटी क्रिएटिविटी लीडरशिप कॉन्फिडेंस डिसिप्लिन इंस्पिरेशन ग्रोथ फ्रेंडशिप नॉलेज ಸ್ಕಿಲ್ಸ್ ಕರೇಜ್ ಜಾಯಿನ್ ಗುಡ್ ಅಧ್ಯಕ್ಷರು ವೀರಭದ್ರಪ್ಪ ಸೂಗು ಆಡಳಿತಾಧಿಕಾರಿ ಮಂಜುನಾಥ ಸೂಗು ಶರಣಪ್ಪ ಹಿರೇಗೌಡರ ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್ ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪೈನ್ ಸೆಂಟರ್ ಹಳೆ ಎಸ್ಬಿಎಂ ಪಕ್ಕದಲ್ಲಿ ಮುಖ್ಯ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶ್ಯಾಮಿಯನ್ನ ಟೆಂಡಿಂಗ್ ಸೈಡ್ ವಾಕ್ ಡಿಸೈನರ್ ಸೀಲಿಂಗ್ ಹಾಗೂ ಪರದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಹಿಂದೆ ಸಂಪರ್ಕಿಸಿ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಯೂನಿಯನ್ ಬ್ಯಾಂಕ್ ಹತ್ತಿರ ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ ಗಾಂಧಿನಗರ ಜಾಲಿಹಾಳ ಕ್ಯಾಂಪ್ ತಾಲೂಕು ಸಿಂಧನೂರು ಜಿಲ್ಲಾ ರಾಯಚೂರು ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್ ನಮ್ಮಲ್ಲಿ ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ ಎನ್ಜಿಆರ್ ಲಕ್ಸುರಿ ಕಂಫರ್ಟ್ ಮ್ಯಾಟ್ರಸ್ ಸಾಯಿಬಾಬಾ ಗುಡಿಯ ಹತ್ತಿರ ಗಾಂಧಿನಗರ ತಾಲೂಕು ಸಿಂಧನೂರು ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ ವಾರ್ಡ್ ನಂಬರ್ ಎಂಟು ವೆಂಕಟರಾವ್ ಕಾಲೋನಿ ಬಸ್ ಸ್ಟ್ಯಾಂಡ್ ರೋಡ್ ಸಿಂಧನೂರು ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ ಗಳಿಗಾಗಿ ಹಿಂದೆ ಭೇಟಿ ನೀಡಿ ಲಕ್ಕಿ ಇಂಟೀರಿಯರ್ ಪಿಡಬ್ಲ್ಯೂಡಿ ಕ್ಯಾಂಪ್ ವಾರ್ಡ್ ನಂಬರ್ ಮೂವತ್ತು ಒಳಬಳ್ಳಾರಿ ರಸ್ತೆ ಸಿಂಧನೂರು ಗಂಗಾವತಿ ರೋಟರಿಯಿಂದ ವಿಶ್ವ ತಾಯಂದಿರ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ತಾಯಿಯ ಮಾತೃತ್ವ ಅವರ ತ್ಯಾಗ ಅವರ ಪ್ರೀತಿ ಮತ್ತು ಕಾಳಜಿಯ ಗೌರವಾರ್ಥವಾಗಿ ತಾಯಂದಿರ ದಿನವನ್ನು ವಿಶ್ವದಾದ್ಯಂತ ಮೇ ತಿಂಗಳು ಎರಡನೇ ಭಾನುವಾರ ಆಚರಿಸಲಾಗುತ್ತದೆ ಎಂದು ಗಂಗಾವತಿ ಸಂಸ್ಥೆಯ ಅಧ್ಯಕ್ಷರಾದ ಟಿ ಆಂಜನೇಯರವರು ಇಂದು ಜಯನಗರದ ಎಂ ಗುರುರಾಜ್ ಇವರ ನಿವಾಸದಲ್ಲಿ ತಾಯಂದಿರಾದ ಶ್ರೀಮತಿ ಶಕುಂತಲಮ್ಮ ವಿಠ್ಠಲ್ ಶೆಟ್ಟಿ ಇವರನ್ನು ಸನ್ಮಾನಿಸಿ ಮಾತನಾಡಿದರು ಅಮ್ಮ ಎನ್ನುವ ಎರಡು ಅಕ್ಷರಗಳಲ್ಲಿ ವಾತ್ಸಲ್ಯ ಪ್ರೀತಿ ಇದೆ ಮಮತೆಯ ಅನುಬಂಧ ಇದೆ ತ್ಯಾಗದ ಪ್ರತಿರೂಪ ಇದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಎಚ್ ಆರ್ ಸರೋಜಮ್ಮ ಪ್ರೌಢಶಾಲಾ ವಿದ್ಯಾರ್ಥಿ ಕೀರ್ತಿ ರಾಯ್ಕರ್ ಅವರನ್ನು ರೋಟರಿ ಸಂಸ್ಥೆ ಪರವಾಗಿ ಸನ್ಮಾನಿಸಿ ಅವರ ಮುಂದಿನ ಭವಿಷ್ಯದ ಉನ್ನತ ವ್ಯಾಸಂಗಕ್ಕೆ ಶುಭ ಹಾರೈಸಿದರು ಈ ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಪದಾಧಿಕಾರಿಗಳಾದ ಪ್ರಕಾಶ್ ಚೋಪ್ರಾ ದರೋಜಿ ಶ್ರೀರಂಗ ಟಿಸಿ ಶಾಂತಪ್ಪ ಎಂ ಗುರುರಾಜ ಎ ಜಗದೀಶ ಶ್ರೀಧರ್ ನಾಯಕ್ ದಿಲೀಪ್ ಮೋತಾ ರಾಘವೇಂದ್ರ ರಾಯಚೂರು ಸದಾನಂದ ಶೇಟ್ ಸುರೇಶ್ ಸೋಲಂಕಿ ಇನ್ನಿತರ ಸದಸ್ಯರರು ಉಪಸ್ಥಿತರಿದ್ದರು ಬೇಕಾಗ್ತದೆ ಏನಾದ್ರು ಸಹಾಯ ಸಾಕು ಬೇಕಾಗ್ತದೆ ಹಾಗಾಗಿ ಹಿರಿಯವ್ರು ಇರ್ತಕ್ಕಂಥವ್ರು ಏನಾದ್ರು ಕಷ್ಟ ಬಂದಿದೆ ನಾವು ನಮ್ಮ ಒಂದು ಇಂಟರ್ನಲ್ ಆಗಿ ನಾವು ಏನೋ ಮಾತಾಡ್ಕೊಂಡು ಸಹಾಯ ಮಾಡ್ತೀವಿ ನಿಮ್ಮ ಕೀರ್ತಿ ಮುಂದೆ ಇದೇ ಹೆಚ್ಚಾಗಲಿ ವಿಷ್ ಸಹ ಇದೇ ರೀತಿಯ ನಮಗೆ ಸನ್ಮಾನ ಮಾಡಕ್ಕೆ ಅವಕಾಶ ಮಾಡಿಕೊಡಂತ ಹೇಳ್ತಾ ಇದ್ವಿ ಹಾಗಾಗಿ ಮುಂದೆ ನೀನು ಮಾತಾಡ್ಬೋದು ಲಾಸ್ಟ್ ಸನ್ಮಾನ ಸನ್ಮಾನ ಮಾಡೋದಕ್ಕೆ ನಾನು ಅನ್ಕೊಂಡಿದ್ದಿಲ್ಲ ಈ ಥರ ಸನ್ಮಾನ ಆಗುತ್ತೆ ಅಂತ ನಾನು ನನ್ನ ನನ್ನ ತಕ್ಕಾಗೆ ಓದ್ತಿದ್ದೆ ನಾನು ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು ಮುಂದೆ ಎಲ್ಲ ಫ್ರೀ ಆಗಬೇಕು ಯಾವುದು ಕೂಡ ನಮಗೆ ಕಷ್ಟ ಆಗಬಾರ್ದು ಅಂದರೆ ಎಕ್ಸಾಮ್ ಫೀಸ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಗೊತ್ತಿತ್ತು ಅದಕ್ಕೆ ಚೆನ್ನಾಗಿ ಚೆನ್ನಾಗಿ ಬುಕ್ ಸ್ಕೋರ್ ಮಾಡ್ಬೇಕು ಅಂದ್ಕೊಂಡಿದ್ದೆ ನಮ್ಮ ಮಾಮನವರು ಕೂಡ ಭಾಳ ಹೆಲ್ಪ್ ಮಾಡಿದ್ದಾರೆ ನಮಗೆ ಮನೆ ಕೊಟ್ಟು ಬಾಡಿಗೆ ಇಲ್ಲದಂಗೆ ಭಾಳ ಹೆಲ್ಪ್ ಮಾಡಿದ್ದಾರೆ ಆವಾಗವಾಗ ಬರ್ತಿದ್ರು ಏನಿದ್ರು ಕೂಡ ಭಾಳ ಸಪೋರ್ಟ್ ಮಾಡಿದ್ದಾರೆ ಏನಾದರೂ ಭಾಷಣ ಮಾಡಿ ಫಸ್ಟ್ ಪ್ರೈಸ್ ತೊಗೊಂಡೋಗಿ ಕೂಡ ಬಂದು ಮಾಡಿದ್ದಾರೆ ನಮ್ಮ ಪೇರೆಂಟ್ಸ್ ಕೂಡ ಭಾಳ ಸಪೋರ್ಟ್ ಮಾಡಿದ್ದಾರೆ ಇನ್ನು ಕೆಲಸನೂ ಕೂಡ ಮಾಡೋಕ್ಕೊಡದೆ ಎಲ್ಲದಕ್ಕೂ ಕೂಡ ಭಾಳ ಚೆನ್ನಾಗಿ ಓದೋದಂಥ ಪ್ರತಿ ಸಲ ಕೂಡ ಓದೋದಕ್ಕೆ ನೀವು ಅವಕಾಶ ಮಾಡಿಕೊಟ್ಟು ಇಲ್ಲಿವರೆಗೂ ಕೂಡ ಚೆನ್ನಾಗಿ ನಿಮ್ಮ ಸಪೋರ್ಟ್ ಮಾಡಿದ್ದಾರೆ ಇನ್ನು ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡ್ತೀನಿ ಅಂತಲೇ ಹೇಳ್ತಿದ್ದಾರೆ ನಮ್ಮ ಫ್ಯಾಮಿಲಿ ಕೂಡ ಅದೇ ರೀತಿ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಇವರು ನಮ್ಮ ಅಮ್ಮನವರು ಮತ್ತು ನಮ್ಮ ಅತ್ತೆ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದರು ನಿಮಗೂ ಕೂಡ ತ್ಯಾಂಕ್ಸ್ ಯಾಕಂದರೆ ನಾನು ಸನ್ಮಾನ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಅಂದರೆ ನನ್ನ ಫೀಸ್ ಸ್ಕೂಲ್ ಫೀಸ್ ಎಲ್ಲ ಕಾಲೇಜ್ ಫೀಸ್ ಕಮ್ಮಿ ಆಗಲಿ ಅಂತ ಅಂದ್ಕೊಂಡು ಅಷ್ಟೇ ಓದಿದ್ದು ನಾನು ಆ ಥರ ಆಗಲಿ ಅಂತ ಓದಿದ್ದು ಅದು ನೋಡಿದರೆ ಸನ್ಮಾನ ಲೆವೆಲೆಲ್ಲ ಬಂದು ಎಲ್ಲರೂ ಕೂಡ ಮನೆ ಮನೆಗೆ ಬಂದು ಕಾಲೇಜ್ ಫೀಸ್ ಕೊಡ್ತೀವಿ ಕಾಲೇಜ್ ಫೀ ಕೊಡ್ತೀವಿ ಅಂತ ವೈದ್ಯರು ವಿಜ್ಞಾನಿಕೆ ತನ್ನ ರಾಮಣ್ಣ ಅಡ್ವಾನ್ಸ್ ಎಲ್ಲ ಕಾಲೇಜಲ್ಲಿ ಫೋನ್ ಮಾಡಿ ಕರೆಸ್ತಿದ್ದಾರೆ ಇದು ನೋಡಿದರೆ ನಾನು ಮಾಡಿದರೆ ಜಾಸ್ತಿನೇ ಆಯ್ತಿನ ಅಪ್ಪ ಅಂತ ಅನ್ನಿಸ್ತಿದೆ ನನಗೆ ಇದನ್ನು ನೋಡಿದ್ರೆ ಇದು ಕೂಡ ಎಕ್ಸಾಂಪಲ್ ಆಗಿದೆ ಸೆಕೆಂಡ್ ಇಯರ್ಗೆ ಇನ್ನೂ ಚೆನ್ನಾಗಿ ಸ್ಕೋರ್ ತಗೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಬೆನಿಫಿಟ್ ಇದೆ ನನಗೆ ಅಂತ ಅನಿಸ್ತಿದೆ ಅದೇ ತರ ನಾನು ಕೂಡ ನಮ್ಮ ಪೇರೆಂಟ್ಸ್ ಹೆಸರು ಹೆಂಗೆ ಮುಂದೆ ತೊಗೊಂಡು ಹೋಗಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡ್ಬೋದು ಸ್ಕೂಲ್ ಹೆಸರು ಕಾಲೇಜ್ ಹೆಸ್ರು ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನಮ್ಮ ಸಂಸ್ಥೆ ಹೆಸರು ಕೂಡ ಮುಂದೆ ತಗೊಂಡು ಹೋಗ್ಬೋದು ಅಂತ ಅನಿಸ್ತಿದೆ ನಿಮಗೆಲ್ಲರೂ ಕೂಡ ಥ್ಯಾಂಕ್ಸ್ ಯಾಕಂದರೆ ನೀವೆಲ್ಲರೂ ಕೂಡ ಇದಕ್ಕೆ ಒಕ್ಕೊಂಡು ಸನ್ಮಾನ ಮಾಡೋದಕ್ಕೆ ನಮ್ಮ ಮಾಮ ಒಕ್ಕೊಂಡಿದ್ದಕ್ಕೆ ಹೇಳಿದ್ರೆ ಥ್ಯಾಂಕ್ಸ್ ದಿನದ ಶುಭಾಶಯಗಳು ಇವತ್ತು ತಂದೆ ತಾಯಿ ತಂದೆ ಇದ್ರೆ ಹೆಂಗ್ ನೋಡ್ಕೊಂಡಿರ್ತಾರಪ್ಪ ನಿಮ್ ತಂದೆ ಅಂದ್ರೆ ದೇವ್ರು ನೋಡ್ಕೊತ ಅಂತ ಯಾರು ಹೇಳಲ್ಲ ತಾಯಿ ನೋಡ್ಕೊಂಡ ನೋಡ್ಕೊಂಡ್ರು ನಮ್ ತಂದೆ ಅಂತಾರೆ ಅಂದ್ರೆ ದೇವರನ್ನ ಮೀರಿದಂತಹ ಇದು ಅದು ಅಂತ ಹೇಳ್ತಾರಲ್ಲ ಜಗತ್ತಲ್ಲಿ ಎಲ್ಲಾ ಕಡೆ ನಾನು ಇರ್ಲಿಕ್ಕೆ ಆಗದ ಕಡೆ ತಾಯಿಯನ್ನು ನೇಮಿಸಿದ್ದೀನಿ ಅಂತ ದೇವ್ರು ಹೇಳ್ತಾನೆ ಆ ರೀತಿ ತಾಯಿ ಅಂದರೆ ದೇವರನ್ನು ಮೀರಿದ ವಸ್ತು ಇದೇ ಪುಣ್ಯ ಅವ್ರು ಪಡ್ಕೊಂಡಿದ್ದಾರೆ ನನ್ನ ತಾಯಿನ ಎಂಬತ್ತಾರು ವರ್ಷದ ಇದ್ದರು ಹಾಗಾಗಿ ಆ ಪ್ರೀತಿ ಪಡ್ಕೊಂಡ್ವಿ ಆಗ ಅದು ನಿಮಗೆ ದೇವರ ಸುಯೋಗ ಕೊಟ್ಟಿದ್ದಾನೆ ಇನ್ನೂ ಎತ್ತು ನೂರು ನೂರು ದಾಟಲಿ ಅಲ್ಲಿವರಿಗೆ ಅವ್ರು ನಿಮ್ಮ ಪ್ರೀತಿ ಸಿಗ್ಲಿ ಅಂತ ಹೇಳ್ತೀನಿ ಒಂದು ಆಮೇಲೆ ಕೀರ್ತಿ ಬಗ್ಗೆ ನಾನು ಒಂದು ಮಾತಾಡ್ಬೇಕಂತಲೇ ಮಾತಾಡ್ತೀನಿ ಅಂದೆ ಕೀರ್ತಿ ಅವರ ಜೀವನ ತುಂಬ ಬಡತನದ ಜೀವನ ನನಗೆ ಆದರೂ ಕೂಡ ಇವತ್ತು ಸಂಬಂಧಗಳು ಎಷ್ಟಿರ್ತವೋ ಅಂತ ಅವರ ತೀರ ವೈಯಕ್ತಿಕವಾಗಿ ಅವರ ಫೈನಾನ್ಷಿಯಲ್ ಇದರಲ್ಲೆಲ್ಲ ನಾವು ಮಾಡೋಕ್ಕಾಗಲ್ಲ ಅತೀ ಬಡತನದ ಜೀವ ಅವರ ತಂದೆ ಯಾವುದೇ ಕಾರಣಕ್ಕೂ ಆ ಮಗುವಿನ ಕ್ಷೇಮಕ್ಕಾಗಲಿ ಅಥವಾ ಈವನ್ ಯಾವುದಾದ ರುಟೀನ್ ಏನು ಮಾಡಬೇಕು ಅನ್ನೋ ಆ ಕರ್ತವ್ಯ ಕೂಡ ಮಾಡಲಾರ್ದಂತ ಹಾಗಾಗಿ ಆ ತಾಯಿ ಸ್ಥಾನದಲ್ಲಿ ಹಾಕಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ತಿಳ್ಕೋಬಹುದು ಕಠಿಣ ಪರಿಸ್ಥಿತಿ ಏನು ಸರ್ಕಾರದ ಸೌಲಭ್ಯ ಬರುತ್ತೆ ಅಥವಾ ಒಂದು ಹೆಲ್ಪ್ ಆಗುತ್ತೆ ಅದ್ರ ಮೇಲೆ ಬದುಕಬೇಕು ಅವಳು ಕೆಲಸ ಮಾಡ್ತೀನಾದ್ರು ಕೂಡ ಅವಳ ತಂದೆ ಅವಳ ಯಜಮಾನ ಬಿಡ್ತಿದ್ದಿಲ್ಲ ನಾನು ಬೇರೆ ಕಡೆ ಕೆಲಸ ಮಾಡ್ತೀನೋದ್ರು ಕೂಡ ಬೀಳ್ತಿದ್ದಿಲ್ಲ ಅಷ್ಟು ಒಂದು ರೀತಿ ಕಠಿಣ ಪರಿಸ್ಥಿತಿಯಲ್ಲಿ ಮಗು ಆಮೇಲೆ ಸ್ವಲ್ಪ ರಾತ್ರಿಯೆಲ್ಲ ಅವನು ಸ್ವಲ್ಪ ಅವನ ಹವ್ಯಾಸಕ್ಕೆ ತಕ್ಕಂತೆ ಅವಳಿಗೆ ಓದಿ ಕೊಡ್ತಿದ್ದಿಲ್ಲ ನಾನು ಬರ್ಬೇಕಾದ್ರೆ ಅದನ್ನೇ ಅಂದೆ ನಿಂದ್ ಆರ್ನೂರ ಇಪ್ಪತ್ತೆರಡ್ರೆ ನಂದ್ ಹತ್ತು ಇಪ್ಪತ್ ಮಾರ್ಕ್ ಸಿಗ್ಬೋದು ಯಾಕೆ ಅಂದ್ರೆ ರಾತ್ರಿ ಅವ್ನು ಓದ್ಲಿಕ್ಕೆ ಕೊಡ್ತಿದ್ದಿಲ್ಲ ಅವರಪ್ಪ ಸ್ವಲ್ಪ ಹ್ಯಾಬಿಟ್ಸ್ ಹಾಗಾಗಿ ಮೂರ್ ಗಂಟೆ ರಾತ್ರಿ ತಾಯಿ ತಂದೆ ಇಂತ ವಸ್ತು ಅಂದ್ರೆ ಕಳೆದ ಮೇಲೆ ಬಂತ ಗೊತ್ತಾಗ ಮೊದ್ಲು ಗೊತ್ತಾಗಲ್ಲ ನಾವು ಎಷ್ಟೇ ಬುದ್ಧಿ ಅಂತ ಹೇಳ್ಬೋದು ಕುಂಟಲ್ ಎಲ್ಲರೂ ಇರ್ಬೋದು ಆದ್ರೆ ಅದೊಂದು ವಸ್ತು ಹೆಂಗಿದೆ ಅಂದ್ರೆ ಅದನ್ನ ಅಬ್ಸೆನ್ಸ್ ಒಳಗೆ ನಾವು ಫೀಲ್ ಮಾಡ್ಬೋದು ಆದರೆ ಗುರುರಾಜಿಗೆ ಅವಕಾಶ ದೇವ್ರ ಹೆಂಗ್ ಅಂದ್ರೆ ತಂದೆ ಹೋದ್ರು ತಾಯಿನ ಕೊಟ್ಟಿದ್ದಾನೆ ಜಗತ್ತಿನೊಳಗೆ ನಿರ್ವಾಜ್ಯ ಪ್ರೇಮ ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದಂತ ಪ್ರೀತಿ ಮಾಡೋಂಥ ವಸ್ತು ಯಾವುದನ್ನ ತನ್ನ ಮಕ್ಕಳ ತಾಯಿ ಒಂದೇ ಅಂತೆ ನಾವು ಪಕ್ಕದ ಮೇಲ್ರು ಪ್ರೀತಿ ಮಾಡಿದ್ರೆ ಏನೋ ಫ್ರೀ ತಗೊಳ್ಳೋಕೆ ಮಾಡ್ಬೋದು ಇಲ್ಲ ಅವ್ರ ಜಗದಾಗ ಒಂದು ಫೀಟ್ ಕಟ್ಟಿಳಕ್ಕೆ ಮಾಡ್ಬೋದು ಯಾವುದೇ ಒಂದು ನಮ್ಮ ಒಂದು ಅಭಿಲಾಷೆಗಳು ಆಸೆಗಳು ಲಾಸ್ಟ್ಗೆ ನಮ್ಮ ಮನೆ ಫಂಕ್ಷನ್ ಇದ್ದಾಗ ಅವ್ರ ಮನೆಗೆ ಇರಕ್ಕೆ ಹೋಗೋಕೆ ಬರೋಕ್ ಬರ್ತ ಮಾಡ್ಬೋದು ಇಂಥ ಒಂದು ಅವಕಾಶಗಳು ನಮಗೆ ಅದಾವೆ ಆದರೆ ತಾಯಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಊಟದಿಂದ ಸೌಕರ್ಯ ಇರ್ಬೋದು ಬಡವರು ಇರ್ಬೋದು ಅಷ್ಟೊಳಗೇ ಅಷ್ಟೆಲ್ಲ ಸಾಕಿ ಇದು ಮಾಡ್ತಾಳೆ ಇಂತ ಒಂದು ಅವಕಾಶ ನನಗೆ ಸಿಕ್ಕದಲ್ಲ ನಮ್ಮ ತಾಯಿಗೆ ಸನ್ಮಾನ ಮಾಡಿದಷ್ಟೇ ನನಗೆ ಖುಷಿ ಆಗ್ತಾ ಇದೆ ಮತ್ತೆ ಕೀರ್ತಿ ಹೆಸರು ಬರೋಕ್ಕಾಗಲ್ಲ ಕೀರ್ತಿ ನೋಡಿದ್ರೆ ಹೇಳ್ಬೋದು ಅಲ್ಲಮ್ಮ ನೀವು ಊಟಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು ಬರೀ ಓದೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬಿಡಿ ಅಂತ ಹೇಳಿದೆ ಮೂರು ಮೂರ್ ಮಾರ್ಕ್ಸ್ ನೀನು ತಗೊಬಿಡು ನನಗೆ ಖುಷಿ ಆಗ್ತದೆ ಆದ್ರೆ ಇದರಿಂದ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು ಮೆಂಟಲಿ ಕೂಡ ಸ್ವಲ್ಪ ಫ್ರೀ ಇರಬೇಕು ನೀನ್ ಮೆಂಟೇನ್ ಮಾಡು ನಿಂದು ಬಂಗಾರದ ಬೆಳೆ ಹೆಂಗ್ ಎಲ್ಲ ಹೆಚ್ಚಾಕಂತೂ ನಿನ್ ಏನಂದ್ರೆ ಯಾವ್ದೋ ಜನ್ಮದ ಪುಣ್ಯ ಸರಸ್ವತಿನ ಜೊತೆಗೆದಲ್ಲ ಲಕ್ಷ್ಮೀನು ಬರಲಿ ಇನ್ನೂ ಒಂದು ಹೆಚ್ಚಿನ ಒಂದು ಒಳ್ಳೇದಾಗಲಿ ಅಂತ ಹೇಳಿ ನೋಟಿಸ್ ಅನ್ನೋದಿಂದ ಇದನ್ನ ಈ ಒಂದು ಅವಕಾಶ ನನಗೆ ಸಿಕ್ಕದಲ್ಲ ಬಹಳಷ್ಟು ಸುಮಾರು ಸಿಕ್ಕರು ಸಹಾಯ ಮಾಡಿದಂತಹ ನನ್ನ ತಾಯಿ ಇವತ್ತು ನಾನು ಕೇವಲ ಐದನೇ ತರಗತಿಯಲ್ಲಿದ್ದಾಗ ನಮ್ಮ ತಂದೆ ತೀರೋರು ಎಪ್ಪತ್ತಾರನೇ ಇಸ್ವಿ ನವಂಬರ್ ಇಪ್ಪತ್ತಾರು ಸೊ ಅಲ್ಲಿಂದ ನನ್ನನ್ನು ಈ ಸ್ಥಿತಿಗೆ ತಂದಂಥವ್ರು ನನ್ನ ತಾಯಿ ಅದೇ ನನ್ನ ತಾಯಿ ಅಂತ ನಾನು ಅನ್ನೇ ಇಲ್ಲ ಎಲ್ಲರ ತಾಯಿಗಳ ಶ್ರಮ ಇದ್ದೇ ಇರ್ತದೆ ನಾನೊಬ್ಬ ಶಿಕ್ಷಣವನ್ನು ಪಡೆದಿದ್ದಕ್ಕೆ ಇಡೀ ಇವತ್ತು ನನ್ನ ಕುಟುಂಬವೇ ಒಂದು ಆನಂದದಾಯಕವಾದಂಥ ಕುಟುಂಬವಾಗಿದೆ ಸುಮಾರು ಒಂದು ನಮ್ಮ ಫ್ಯಾಮಿಲಿ ಎಲ್ಲ ಒಂದು ನಮ್ಮ ತಾಯಿಗೆ ಐದು ಜನ ಮಕ್ಕಳು ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೇರೋ ನಲ್ವತ್ತು ಜನ ಇದ್ದೀವಿ ನಲವತ್ತು ಜನ ಆಗಿದ್ದಾಗ ಅದಕ್ಕೆ ಕಾರಣ ತಾಯಿ ಆ ತಾಯಿ ಬಗ್ಗೆ ಏನು ಹೇಳಿದರೂ ತೀರ್ದು ಅದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಕಥೆಗಳನ್ನು ನಾವು ನೋಡ್ತೇವೆ ಗಾದೆಗಳನ್ನು ನೋಡ್ತೇವೆ ಉಪಮೆಗಳನ್ನು ನೋಡ್ತೇವೆ ಹೌದಾ ತಾಯಿಗಿಂತ ಬಂಧುವಿಲ್ಲ ಉಪ್ಪಿಗಿಂತ ರುಚಿವಿಲ್ಲ ತಾಯಿ ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಸಿಂಧನೂರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ ಸನ್ ಕಾಲೇಜ್ ಆಫ್ ಫಾರ್ಮಸಿ ಸನ್ ಸ್ಕೂಲ್ ಆಫ್ ನರ್ಸಿಂಗ್ ಸನ್ ರೈಸ್ ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧಲೂರು ಶ್ರೀಧರ್ ಪಬ್ಲಿಕ್ ಸ್ಕೂಲ್ ಆರ್ಜಿ ರೋಡ್ ಶಾಂತಿನಗರ ವೈ ಸ್ಕೂಲ್ ಶಾಂತಿನಗರ್ ಆಪರ್ಚುನಿಟಿ Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage. Join with us and shape your future good. Addichum Vira Bhadra ಆಡಳಿತಾಧಿಕಾರಿ ಮಂಜುನಾಥ ಸೂಗು ಶರಣಪ್ಪ ಹಿರೇಗೌಡರ ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್ ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್ ಹಳೆ ಎಸ್ ಬಿ ಪಕ್ಕದಲ್ಲಿ ಅರ್ಜಿ ಮುಖ್ಯ ರಸ್ತೆ ಕಾರಣ ಶ್ರೀ ವೆಂಕಟೇಶ್ವರ ಅತ್ಯಂತ ಗುಣಮಟ್ಟದ ಶ್ಯಾಮಿಯಾನ ಪೆಂಡೆಂಟ್ ಸೈಡ್ ವಾ ಡಿಸೈನರ್ ಸೀಲಿಂಗ್ ಹಾಗೂ ಪರದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಹಿಂದೆ ಸಂಪರ್ಕಿಸಿ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಯೂನಿಯನ್ ಬ್ಯಾಂಕ್ ಹತ್ತಿರ ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ ಗಾಂಧಿನಗರ ಜಾಲಿಹಾಳ ಕ್ಯಾಂಪ್ ತಾಲೂಕ್ ಸಿಂಧನೂರು ಜಿಲ್ಲಾ ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್ ನಮ್ಮಲ್ಲಿ ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ ಎನ್ಜಿಆರ್ ಲಕ್ಸುರಿ ಕಂಫರ್ಟ್ ಮ್ಯಾಟ್ರಸ್ ಸಾಯಿಬಾಬಾ ಗುಡಿಯ ಹತ್ತಿರ ಗಾಂಧಿನಗರ ತಾಲೂಕ್ ಸಿಂಧನೂರು ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ ವಾರ್ಡ್ ನಂಬರ್ ಎಂಟು ವೆಂಕಟರಾವ್ ಕಾಲೋನಿ ಬಸ್ ಸ್ಟ್ಯಾಂಡ್ ರೋಡ್ ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ ನಿಮ್ಮ ಕನಸಿನ ಮಾಡ್ಯುಲರ್ ಗಳಿಗಾಗಿ ಹಿಂದೆ ಭೇಟಿ ನೀಡಿ ಲಕ್ಕಿ ಇಂಟೀರಿಯರ್ಸ್ ಪಿಡಬ್ಲ್ಯೂಡಿ ಕ್ಯಾಂಪ್ ವಾರ್ಡ್ ನಂಬರ್ ಮೂವತ್ತು ಒಳಬಳ್ಳಾರಿ ರಸ್ತೆ ಸಿಂಧನೂರು